ರಾಯಬಾಗನಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿಗಳಿಂದ ನಡೆದ ಸಾರ್ವಜನಿಕ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕೇಳಿಬಂದ ಚಿಕ್ಕೋಡಿ ಜಿಲ್ಲೆ ಕೂಗು. ಹೌದು, ರಾಯಬಾಗದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕುಡಚಿ ಶಾಸಕ ತಮ್ಮ ಬೇಡಿಕೆ ಇಟ್ಟಿರುವುದು ಪ್ರತ್ಯೇಕ ಜಿಲ್ಲೆಯ ಕೂಗು ಹಳ್ಳಿಯಿಂದ ಬೆಂಗಳೂರುವರೆಗೂ. ನಾನು ಚಿಕ್ಕೋಡಿ ಜಿಲ್ಲೆಗಾಗಿ ಸಾಕಷ್ಟು ಮನವಿ ಮಾಡಿದ್ದೇನೆ, ಆದರೂ ಚಿಕ್ಕೋಡಿ ಜಿಲ್ಲೆ ಮಾಡಲು ತಡವಾಗುತ್ತಿರುವುದು ಸಾರ್ವಜನಿಕರ ಕುಂದುಕೊರತೆಗಳ ಸಮಸ್ಯೆ ಬಗೆಹರಿಯುವುದಿಲ್ಲ. ಮೊದಲು ಚಿಕ್ಕೋಡಿ ಜಿಲ್ಲೆ ಮಾಡಿ, ನಿಮ್ಮ ಕೈ ಮುಗಿತೀವಿ ಎಂದು ಸಾರ್ವಜನಿಕರ ಮುಂದೆಯೇ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದಾರೆ.
ನಾನೇನು ಜಾಸ್ತಿ ಮಾತಾಡಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ನಾನು ಶಾಸಕನಾಗಿದ್ದ ಮೊದಲನೇ ಕಾರ್ಯಕ್ರಮ. ನೀವು ಎಂಥ ಸಮಸ್ಯೆಗಳನ್ನು ತೊಗೊಂಡು ಬರ್ತೀರೋ ಇಲ್ಲಿ ಅಂತ ಹೇಳಿ ನಾ ಬರೀ ನೋಡಕ್ಕೆ ಬಂದೆ ನಾನು. ನೀವು ಯಾಕಂದ್ರೆ ನನ್ನ ಕಡೆನೂ ಸಮಸ್ಯೆಗಳ ಸಂಬಂಧ ನೀವು ಬರ್ತಿರ್ತೀರಿ. ಇಲ್ಲಿ DC ಸಾಹೇಬ್ರ ಕಡೆ, CO ಸಾಹೇಬ್ರ ಕಡೆ ನೀವು ಎಂಥ ಸಮಸ್ಯೆಗಳು ತೊಗೊಂಡು ಬರ್ತೀರಿ ಅನ್ನೋದು ನಾನು ನೋಡಕ್ಕೆ ಬಂದೇನಿ. ಅದಕ್ಕೆ ದಯವಿಟ್ಟು ಇವತ್ತು ತಾವು ಸರ್ ಏನು ಈ ಇಂಥ ಒಂದು ಕಾರ್ಯಕ್ರಮ ಏನು ನೀವು ಹಮ್ಮಿಕೊಂಡಿದ್ದೀರಲ್ಲ, ಇದನ್ನು ಆದಷ್ಟು ಸ್ವಲ್ಪ ಹಿಂಗೆ 3 ತಿಂಗಳು ಅಥವಾ 4 ತಿಂಗಳು ಒಂದು ಲಿಮಿಟೇಷನ್ ಮಾಡಿ ನೀವು ಅವಾಗವಾಗ ಬಂದ್ರೆ ಅಂತಂದ್ರೆ ನಮ್ಮ ಭಾರ ಒಂದು ಸ್ವಲ್ಪ ಇಳಿಸ್ದಂಗೆ ಆಕೈತಿ. ಅದಕ್ಕೆ ದಯವಿಟ್ಟು, ಯಾಕಂತಂದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ಸರ್, ನಾವು ರಾಜಕಾರಣಿಗಳು, ನಾವು ರಾಜಕಾರಣನ ಮಾಡ್ತೀವಿ, ರಾಜಕಾರಣಿಗಳಲ್ಲಿ ಇವತ್ತು ತಾವು ಅಥಣಿ ಕಟ್ಟ ಕಡೆಯಿಂದ ಇವತ್ತು ನಂದ ಹಾರೋಗೇರಿ ಕ್ರಾಸ, ನನ್ನ ಕ್ಷೇತ್ರ ಮುಗುಳ್ಕೋಡ, ಮುಗುಳ್ಕೋಡದಿಂದ ತಮ್ಮನ್ನು ಭೇಟಿ ಆಗಕ್ಕೆ ಬರ್ಬೇಕಂದ್ರೆ 130 ಕಿಲೋಮೀಟರ್ ಬರ್ಬೇಕು ಸರ್. ನಾವು ಒಬ್ಬ ಬಡ ರೈತ ತಾ ಒಂದು ತನ್ನ ದುಡಿದ ಪಗಾರ ಒಳಗೆ ಒಂದು ಬಸ್ಸಿಗೆ ಬರಬೇಕು, ಬಸ್ಸಿಗೆ ತಿರುಗಿ ನಿಮ್ಮನ್ನು ಭೇಟಿಯಾಗಿ ತಿರುಗಿ ಬರ್ಬೇಕಂತಂದ್ರೆ ಒಂದು ದಿವಸ ಹೋಗ್ತೈತಿ. ಇಲ್ದಿದ್ರೆ ಅವ ಪಾಪ ವಸ್ತಿ ಮಾಡ್ಕೊಂಡು ಆ ಸಮಸ್ಯೆಗಳು ನಿಮ್ಗೆ ಕೇಳ್ಕೊಂಡು ಬರಕ್ಕೆ ಬರ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಅದು ನಮ್ಮ ಸಮಸ್ಯೆ ಬಿಡ್ರಿ, ಅದು ನಿಮ್ಮ ಸಮಸ್ಯೆ ಏನಲ್ಲ, ನಮ್ಮ ಸಮಸ್ಯೆ ಅದ. ಅದು ನಮ್ದು. ಯಾಕಂದ್ರೆ ಜಿಲ್ಲಾ ಒಡಿಬೇಕಾಗಿತ್ತು, ಇನ್ನೂ ಮಟ್ಟ ಒಡೆದಿಲ್ಲ. ಅದಕ್ಕೆ ಕಾರಣಗಳು ಭಾಳ ಅದಾವ. ಮುಂದಿನ ನಿರ್ಮಾಣದಾಗ ನಾ ಸಾಕಷ್ಟು ಮುಖ್ಯಮಂತ್ರಿ ಕಡೆ ನಾನು ಒಂದು ಬಹಳಷ್ಟು ಸಲ ಹೋದಾಗ ನಾನು ಮೊದಲನೇ ಏನು ಹೇಳ್ತೀನಪ್ಪ ಅಂತಂದ್ರೆ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸಾಹೇಬ್ರ, ಕಾಲು ಬೀಳ್ತನು, ನಮ್ಮ ಜಿಲ್ಲಾ ಒಡೆದು ಕೊಡಂತ ಹೇಳಿ ನಾ ಒಂದು ಎರಡು ಮೂರು ಸಲ ಹೇಳೇನಿ ನಾನು. ಅದಕ್ಕೆ ದಯವಿಟ್ಟು ಆ ಹೋರಾಟ ನಮ್ದು ಮುಂದಿನ ದಿನಮಾನದಾಗೂ ಆ ಹೋರಾಟ ನಮ್ದು ಇರ್ತೈತಿ. ಅದಕ್ಕೆ ಐಹೊಳೆ ಸಾಹೇಬರು ಒಂದಿಟ್ಟು ಕೈ ಜೋಡಿಸ್ಲಿ. ಅದಕ್ಕೆ ತಾವು ಏನು ಸಮಸ್ಯೆಗಳು ತೊಗೊಂಡು ಬಂದಿದ್ದೀರಿ, ಸಮಾಧಾನದಿಂದ ಎಲ್ಲರೂ ನಾವು ಇರ್ತೀವಿ, ಕಾರ್ಯಕ್ರಮ ಮುಗಿದ ಮಟ್ಟ ನಾವು ಇರ್ತೀವಿ. ದಯವಿಟ್ಟು ಎಲ್ಲರೂ ಸಮಾಧಾನದಿಂದ ಬಂದ ತಮ್ಮ ಸಮಸ್ಯೆಗಳನ್ನು ಕೇಳ್ಕೊಳ್ರಿ ಅಂತ ಹೇಳಿ ಹೇಳ್ಕೊಂಡು ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.